ಸೊ ಭಾಳ ದಿನಗಳಿಂದ ನಾ ಅನ್ಕೊಳತ್ತಿದ್ನಿ ಒಂದು ಟ್ರಿಪ್ಪಿಗೆ ಹೋಗಿ ಬರ್ಬೇಕಂತೇಳಿ. ಸೊ ಅದ್ರ ಸಂಬಂಧ ನಾನು ಫ್ರೆಂಡ್ಸಿಗೆ ಕೇಳಿದ್ನಿ ಟ್ರಿಪ್ಪಿಗೆ ಹೋಗೋಣ ಅಂತೇಳಿ. ಸೊ ಅವ್ರೇನಂದ್ರು ಅಂದ್ರೆ,
ಆಯ್ತು ತಗೋಲೆ, ಭಾಳ ದಿನ ಆತು ಎಲ್ಲೂ ಹೋಗಿಲ್ಲ, ಹೋಗೋಣ ತಗೋ, ಬಟ್ ಎಲ್ಲಿ?
ಹಾಯ್ ಹಲೋ ನಮಸ್ಕಾರ, ನನ್ನ ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಈಗ ನಾವು ಬಂತಿರ್ತಕ್ಕಂತಹ ಗುಡಿ ಯಾವ್ದಪ್ಪ ಅಂತಂದ್ರೆ ಮೇನ್ ಹಂಪಿಯಲ್ಲಿ ಇರ್ತಕ್ಕಂತಹ ಮೇನ್ ಟೆಂಪಲ್ ಯಾವ್ದಪ್ಪ ಅಂತಂದ್ರೆ ವಿರೂಪಾಕ್ಷ ಮಂದಿರ. ಸೊ ಹಂಪಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಆಗಿತ್ತು. ಸೊ ವಿಜಯನಗರವನ್ನು ಸ್ಥಾಪನೆ ಮಾಡಿದವ್ರು ಯಾರಪ್ಪ ಅಂತಂದ್ರೆ ವಿದ್ಯಾರಣ್ಯರ ಒಂದು ಗೈಡೆನ್ಸ್ ಮುಖಾಂತರ ಹಕ್ಕರಾಯ ಮತ್ತು ಬುಕ್ಕರಾಯ ಸ್ಥಾಪನೆ ಮಾಡಿದ್ರು. ಸೊ ಇದರಲ್ಲಿ ಇರ್ತಕ್ಕಂಥ ಮೇನ್ ನಾಲ್ಕು ರಾಜವಂಶಗಳದಾವ. ಯಾವಪ್ಪ ಅಂತಂದ್ರೆ ಸಂಗಮ, ಸಾಳವ, ತುಳುವ, ಅಳ ಅರವಿಡು. ಸೊ ಹಂಪಿಯಲ್ಲಿ ಇರ್ತಕ್ಕಂಥ ಮೇನ್ ಟೆಂಪಲ್ ಯಾವಪ್ಪ ಅಂತಂದ್ರೆ ವಿರೂಪಾಕ್ಷ ದೇವಾಲಯ. ಈ ವಿರೂಪಾಕ್ಷ ದೇವಾಲಯದ ಒಳಗೆ ಏನೇನು ಮೂರ್ತಿ ಐತಿ, ಏನೇನು ಐತಿ ನೋಡೋಣ. ಸೊ ವಿಜಯನಗರ ಸಾಮ್ರಾಜ್ಯದಲ್ಲಿನ ಫೇಮಸ್ ರಾಜ ಯಾರಪ್ಪ ಅಂತಂದ್ರೆ ಕೃಷ್ಣದೇವರಾಯ. ಸೊ ಕೃಷ್ಣದೇವರಾಯನ ಆಡಳಿತದಲ್ಲಿಯೇ ಅವರ ವಿಜಯದ ಪ್ರತೀಕವಾಗಿ ಈ ವಿರೂಪಾಕ್ಷ ದೇವಾಲಯ ದೇವಾಲಯವನ್ನು ಕಟ್ಟಿದ್ರಂತೇಳಿ ಕುರುಹುಗಳಿವೆ. ಸೊ ವಿಜಯನಗರ ಸಾಮ್ರಾಜ್ಯದಲ್ಲಿ ಇರತಕ್ಕಂತಹ ನಾಲ್ಕು ವಂಶಗಳ ರಾಜರುಗಳ ಇಲ್ಲದಾರ. ಸೊ ಅಲ್ಲಿ ಸಂಗಮ ವಂಶ ಇತ್ತ, ಸಾಳುವ ವಂಶ ಇತ್ತ, ಮತ್ತು ತುಳುವ ಮತ್ತು ಅರವಿಡು. ಈ ಥರಾಗ ತುಳುವ ವಂಶದ ಕೃಷ್ಣದೇವರಾಯ ಏನು ರಾಜ ಇದ್ದಲ್ಲ, ಸೊ ಅವನು ಭಾಳ ಅಂದ್ರೆ ಭಾಳ ಫೇಮಸ್ ಇದ್ದ. ರಾಜಮುದ್ರೆಯನ್ನು ಕೂಡ ನಾವಿಲ್ಲಿ ನೋಡ್ಬೋದು.
ಸೊ ಫಸ್ಟ್ ವಿರೂಪಾಕ್ಷ ಟೆಂಪಲ್ಗೆ ವಿಸಿಟ್ ಮಾಡಿದ್ವಿ. ವಿಸಿಟ್ ಮಾಡಿಂದ ನೆಕ್ಸ್ಟ್ ನಾವು ವಿಜಯ ವಿಠ್ಠಲ ಮಂದಿರಕ್ಕೆ ಭೇಟಿ ಕೊಟ್ವಿ. ಸೊ ಇಲ್ಲಿ ಫಸ್ಟ್ ಬಂದಿಂದ ಒಳಗಡೆ ಹೋಗಾಕ ವಿಶೇಷವಾದ ವೆಹಿಕಲ್, ಎಲೆಕ್ಟ್ರಿಕಲ್ ವೆಹಿಕಲ್ ವ್ಯವಸ್ಥೆ ಐತಿ. ಸೊ ದಾರಿಯಲ್ಲಿ ಹೋಗ್ತಿರ್ಬೇಕಾದ್ರೆ ಫಸ್ಟ್ ನಾವು ವಿರು ಹಂಪಿಯಲ್ಲಿರ್ತಕ್ಕಂತಹ ಮಾರ್ಕೆಟ್ ನೋಡಿದ್ವಿ. ಇದೇ ಸ್ಥಳದಲ್ಲಿನ ಇದು ವ್ಯವಹಾರಗಳ ಎಲ್ಲ ನಡೀತಿದ್ವು. ನಾವು ಚಿಕ್ಕಂದಿರಿದ್ದಾಗ ಪಾಠದಲ್ಲಿ ಕೇಳಿದ್ವು, ಹಂಪಿ ವಿಜಯನಗರ ಸಾಮ್ರಾಜ್ಯ ಎಷ್ಟು ರಿಚ್ ಆಗಿತ್ತಪ್ಪ ಅಂತಂದ್ರೆ ಇಲ್ಲಿ ಬಂಗಾರಗಳನ್ನು ಸೇರ್ಗಂಟ್ಲೆ ಮಾರ್ತಿದ್ರು ಅಂಥೇಳಿ. ಸೊ ಅದು ಇದೇ ಜಾಗದಾಗನ ವ್ಯಾಪಾರ ವಹಿವಾಟ ಎಲ್ಲ ದನಗಳ ಮತ್ತು ಕುದುರೆ ವ್ಯಾಪಾರಗಳನ್ನು ಇಲ್ಲೇ ನಡೀತಿತ್ತು ಅಂಥೇಳಿ ನಾವು ಕೇಳ್ಪಟ್ವಿ. ಕನ್ನಡಿಗರ ಸಾಮ್ರಾಜ್ಯದ ರಾಜಧಾನಿಯಾದಂಥ ಹಂಪಿಯಲ್ಲಿರ್ತಕ್ಕಂತಹ ಮತ್ತೊಂದು ಪ್ರಮುಖ ದೇವಾಲಯವಾದಂತಹ ವಿಜಯ ವಿಠ್ಠಲ ಮಂದಿರಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಸೊ ಇದು ಮುಂದೆ ನಮಗೆ ಏನು ಕಾಣತೈತಪ್ಪ, ಸುಂದರವಾದ ಅತ್ಯಂತ ಭವ್ಯವಾದ ಶಿಲ್ಪಕಲೆ ಉಳ್ಳಂತಹ ಕಟ್ಟಡ ಯಾವ್ದಪ್ಪ ಅಂತಂದ್ರೆ ಆ ಕಾಲದ ಕಲ್ಯಾಣ ಮಂಟಪ. ಸೊ ಇಲ್ಲಿನ ಕಂಬಗಳ ಮೇಲಿನ ಡಿಸೈನ್, ಅದರ ಮೇಲೆ ರಾಮಾಯಣದ ಕೆಲವು ಕ ಕಲಾಕೃತಿಗಳನ್ನು ನಾವು ಕೂಡ ಇಲ್ಲಿ ನೋಡ್ಬೋದು. ಇಲ್ಲಿನ ಕಂಬಗಳ ಡಿಸೈನ್ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ಒಳಗೆ ಹೋದ್ರೆ ಹಳೆ ಕಾಲದ ಕೆಲವೊಂದು ಸ್ಟೋರಿಗಳನ್ನು ಇಲ್ಲೇ ಕೆತ್ತಿದ್ದಾರೆ. ಸೊ ಈ ಕಲ್ಯಾಣ ಮಂಟಪದ ಮಿಡಲ್ ಏನು ಕಾಣತೈತಲ್ಲ, ಇದರ ಹೆಸರು ಪದ್ಮಚಾವಣಿ ಅಂತೇಳಿ. ವಿಜಯ ವಿಠ್ಠಲ ರುಕ್ಮಿಣಿಯವರ ಕಲ್ಯಾಣ ಆದ ಸ್ಥಳ ಅಂತೇಳಿ ನಾ ಇಲ್ಲಿ ಲೋಕಲ್ ಗೈಡ್ಸ್ನಿಂದ ಕೇಳಲ್ಪಟ್ಟೆ. ಸೊ ನಾವು ಐದನತ್ತೆ ಆರನತ್ತೆ ಇದ್ದಾಗ ಇತಿಹಾಸ ಪುಸ್ತಕದಲ್ಲಿ ಓದ್ತಿದ್ವಿ, ಹಂಪಿಯಲ್ಲಿ ಇರ್ತಕ್ಕಂತಹ ವಿರೂಪಾಕ್ಷ ಮಂದಿರದಲ್ಲಿ ಇರ್ತಕ್ಕಂತಹ ಕಂಬಗಳ ಮೇಲೆ ಬಡದ್ರೆ ಸಂಗೀತ ಕೇಳಿಸ್ತೈತೆ ಅಂತ ಹೇಳಿ. ಸೊ ಅವು ಕಂಬಗಳನ್ನು ನಾ ಇವತ್ತು ಲೈವ್ ನೋಡಾತೀನಿ. ಇವೇ ಅವು ಕಂಬಗಳ.
ಕಲ್ಲಿನಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಡಿಸೈನು ಪ್ರ ಏನು ಮಸ್ತ್ ಮಾಡ್ಯಾರ ಅಂತಂದ್ರೆ ಒಂದು ಇಟ್ಟೂ ಹೆಚ್ಚು ಕಮ್ಮಿ ಮಾಡಿಲ್ಲ, ಒಂದು ಥರದನ ಪ್ಯಾಟ್ರನ್ನ ಫಾಲೋ ಮಾಡ್ಯಾರ. ಸೊ ಅವಾಗಿಂದ ಇಕ್ವಿಪ್ಮೆಂಟ್, ಅವಾಗಿಂದ ಶಿ ವಾಸ್ತುಶಿಲ್ಪ, ವಿಜಯನಗರ ಸಾಮ್ರಾಜ್ಯದಲ್ಲಿ ಇರ್ತಕ್ಕಂಥ ರಿಚ್ನೆಸ್ಸನ್ನು ಇಲ್ಲಿ ನೋಡ್ಬೋದು ನಾವು. ಏನು ಮಸ್ತ್ ಡಿಸೈನ್ ಐತಂದ್ರೆ ಎಲ್ಲ ಸಿಮ್ಲರ್ ಕೈಂಡ್ ಆಫ್ ಪಿಲ್ಲರ್ಸ್ ಅದಾವ. ಪ್ರತಿಯೊಂದು ಕಂಬದ ಮೇಲೂ ಡಿಸೈನ್ ಸೂಪರ್ ಐತಿ. ಬಟ್ ಈಗ ಜೀರ್ಣೋದ್ಧಾರ ಮಾಡತ್ತಾರ ಅಂತ ಹೇಳಿ ಒಳಗೆ ಬಿಡಾತಿಲ್ಲ. ಪಾಠ ಕೇಳ್ಬೇಕಿತ್ತು ಅಂತಂದ್ರೆ ಭಾಳ ಅಂದ್ರೆ ಭಾಳ ಎಕ್ಸೈಟ್ಮೆಂಟ್ದಿಂದ ಕೇಳ್ತಿದ್ವಿ. ಬಟ್ ಇವತ್ತು ಈ ಪ್ಲೇಸಿಗೆ ಬಂದು ನೋಡಿದಾಗ ಎಕ್ಸ್ಪೀರಿಯನ್ಸ್ ಅಂತೂ ಭಾಳ ಅಂದ್ರೆ ಭಾಳ ಬೆಸ್ಟ್ ಐತಿ ನಿಜ. ಅವಾಗ ನಾವು ಇಮ್ಯಾಜಿನ್ ಮಾಡ್ಕೊಂಡನ ಖುಷಿ ಪಡ್ತಿದ್ವಿ, ಬಟ್ ಈಗ ರಿಯಾಲಿಟಿಯಾಗಿ ನೋಡಿದ್ರೆ ಭಾಳ ಅಂದ್ರೆ ಭಾಳ ಸೂಪರ್ ಐತಿ ಟೆಂಪಲ್. ಅವಾಗ ಹೆಂಗೆ ಕಟ್ತಿದ್ರು, ಏನು ಡಿಸೈನ್ ಅಂತೂ ಫುಲ್ ಬೆಸ್ಟ್ ಐತಿ. ಆಗಿರ್ತಾಗ ಇತಿಹಾಸ ಟೀಚರ್ ಹೇಳ್ತಿದ್ರ ಹಂಪಿ ಒಂದು ವೈಭವದ ಪ್ರತೀಕ ಅಂತೇಳಿ, ವಿಜಯನಗರ ಸಾಮ್ರಾಜ್ಯದ ವೈಭವದ ಪ್ರತೀಕ ಅಂತೇಳಿ. ಬಟ್ ಅವಾಗ ನಮ್ಗೆ ಏನು ಅನ್ಸಿದ್ದಿಲ್ಲ, ಏನೋ ಒಂದು ಇರ್ಬೋದು ಟೆಂಪಲ್ ಅಂತ. ಬಟ್ ಈಗ ಬಂದು ನೋಡತ್ತೀವಿ, ಭಾಳ ಅಂದ್ರೆ ಭಾಳ ಸೂಪರ್ ಐತಿ. ಇಲ್ಲಿನ ಕೆತ್ತನೆ ಅಂತೂ ಅವಿಸ್ಮರಣೀಯ. ನಾವು ಸಣ್ಣಗಿರ್ತಾಗ ಕೇಳಿದ್ವಲ್ಲ, ಈ ಕಂಬ ಬಾರಿಸಿದ್ರೆ ಸಂಗೀತ ಸ್ವರಗಳು ಬರ್ತಾವ ಅಂತೇಳಿ, ಅವು ಇವ ಕಂಬಗಳು. ಸೊ ಕಾರಣ ಭಾಳ ದಿನಗಳ ನಂತರ ಆಗಿದಾಗಿಂದ ಇಲ್ಲಿ ಈಗ ಅಷ್ಟೇನು ಚಲೋ ವರ್ಕ್ ಮಾಡತ್ತಿಲ್ಲ ಅಂತ. ಸೊ ಹದಿಮೂರರಿಂದ ಹದಿನೈದನೇ ಶತಮಾನದಾಗ ವಿಜಯನಗರ ಸಾಮ್ರಾಜ್ಯ ಬಹಳ ಅಂದ್ರೆ ಭಾಳ ಚಲೋ ಆಯ್ತು. ಬಟ್ ಆಮೇಲೆ ನಂತರದ ರಾಜರಷ್ಟು ಸರಿ ಇದ್ದಿದ್ದಿಲ್ಲ. ಮತ್ತು ಆವಾಗ ಬಹುಮನಿ ಸಾಮ್ರಾಜ್ಯದ ರಾಜರು ಇಲ್ಲ ಆಕ್ರಮಣ ಮಾಡಿ ಬಂದು ಇಲ್ಲಿ ಏನೇನು ಐತಲ್ಲ ಸೊ ಎಲ್ಲ ನಾಶ ಮಾಡಿದ್ರು. ನಾಶ ಮಾಡೋದ್ರ ಮೇನ್ ಉದ್ದೇಶ ಏನಂತಂದ್ರೆ ಹಳೇದ ಧರ್ಮಗಳ ಯಾವ ಉಳಿಬಾರ್ದು, ನಮ್ಮ ಧರ್ಮ ಜಾಸ್ತಿ ಪ್ರಚಾರ ಆಗ್ಬೇಕಂತೇಳಿ. ಸೊ ಏನು ಮಾಡೋಕೆ ಬರಂಗಿಲ್ಲ. ಸೊ ಈಗಿರ್ತಕ್ಕಂತಹ ಮಂದಿರನೇ ಇಷ್ಟು ಚಲೋ ಇತ್ತಂದ್ರೆ ಮತ್ತು ಅವಾಗ ಎಷ್ಟು ವೈಭವದಿಂದ ಕೂಡಿರ್ಬೇಕಂತ ಹೇಳಿ ಇಮ್ಯಾಜಿನ್ ಮಾಡ್ಕೋಬೋದು ನಾವು. ಸೊ ಅವಾಗಿನ ಮಂದಿರ, ಅವಾಗಿನ ಜನ, ಅವಾಗಿನ ರಾಜರು ವಿಜಯನಗರದ ಸಾಮ್ರಾಜ್ಯವನ್ನು ಫುಲ್ ಅಂದ್ರೆ ಫುಲ್ ಸಂಪತ್ಭರಿತವಾದಂಥ ಸಾಮ್ರಾಜ್ಯ ಅಂತಂತಾರೆ. ಇದು ಕನ್ನಡಿಗರ ಒಂದು ಹೆಮ್ಮೆ ವಿಷಯ ಅಂತಲೇ ಹೇಳ್ಬೋದು. ಇಲ್ಲಿ ದೇವಾಲಯ ನೋಡ್ದಕ್ಕಂಥ ಎಕ್ಸ್ಪೀರಿಯನ್ಸ್ ಭಾಳ ಅಂದ್ರೆ ಭಾಳ ಸೂಪರ್ ಆಗಿತ್ತು. ನೀವು ಬರ್ರಿ ಅಂತೇಳಿ ಭಾಳ ರೆಕಮೆಂಡ್, ಹೈಲಿ ರೆಕಮೆಂಡ್ ಮಾಡ್ತೀನಿ ನಾನು.